Teams together brings you the Brand Bazaar twenty twenty-five. It's more than a trade fair, it's a celebration of
Salad ಅಥವಾ ಏನಾದರೂ ಬೇಕಿದ್ರೆ.
ಏನಂದ್ರೆ ನಮ್ಮಲ್ಲಿ ನಮಗೆ ಎರಡು ಥರ ಬರುತ್ತೆ. ಏನಂತಂದರೆ ಸಾಮಾನ್ಯವಾಗಿ ಒಂದು ಸ್ಟ್ರಕ್ಚರ್ ಮಾಮೂಲಿ ರೆಡಿ ರೆಡಿ ಸಿಗ್ತದೆ. ಇವತ್ತಿನ ಇದೇನಿದೆ ಅಲ್ಲ.
K Mart Brand Bazaar.
Four hundred to two thousand ಮಟ.
Stall number two, K Mart Grocery Shop. All grocery.
Stall number three, A Cosmetics. All. Stall number four, Shine but Shine Cloth Collection. A Cosmetics ಹತ್ತು ಶೇಕಡ ಹತ್ತರಷ್ಟು ರಿಯಾಯಿತಿ. Stall number three, A Cosmetic, ಶೇಕಡ ಹತ್ತರಷ್ಟು ರಿಯಾಯಿತಿ. Stall number four, Shine Cloth Collection, types of ladies clothing, ten percent discount. Fancy handbags, puja and decoration items. Puja item, decoration ಐಟಮ್ಗೋಸ್ಕರ ಆ ಸ್ಟಾಲ್ ಭೇಟಿ ನೀಡಿ. ಸ್ಟಾಲ್ ನಂಬರ್ ಆರು, ಇವೆಂಟ್.
ಇವತ್ತು ನಾವು ಕೌಸಾಳಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸಿಂದ ಬ್ರ್ಯಾಂಡ್ ಬಜಾರ್ವ್ಯಾಪಾರ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಸುಮಾರು ಮೂವತ್ತು ಸ್ಟಾಲ್ಗಳನ್ನು ನಮ್ಮ ವಿದ್ಯಾರ್ಥಿಗಳು ಹಾಕಿದ್ದಾರೆ. ಮೂವತ್ತು ಸ್ಟಾಲ್ಗಳಲ್ಲಿ ವಿವಿಧ ಆ, ವಸ್ತುಗಳನ್ನು ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಿ ನೀವೆಲ್ಲ, ಬಟ್ಟೆಗಳು, ಕಾಸ್ಮೆಟಿಕ್ಸ್, ಡ್ರೈ ಫ್ರೂಟ್ಸ್, ಫುಡ್, ಈ ರೀತಿ ಹಲವಾರು ವಸ್ತುಗಳನ್ನು ಇವತ್ತು ಮಾರಾಟಕ್ಕೆ ಇಟ್ಟಿದ್ದೀವಿ ನಾವು. ಸೊ ಈ ಒಂದು ಬ್ರ್ಯಾಂಡ್ ಮೇಳ ಎರಡು ದಿನ, ಇವತ್ತು ಮತ್ತು ನಾಳೆ ನಡೆಯಲಿದೆ. ಸೊ ಧಾರವಾಡ ಮತ್ತು ಹುಬ್ಳಿ ಜನತೆ ದಯವಿಟ್ಟು ಈ ಬ್ರ್ಯಾಂಡ್ ಬಜಾರ್ದಲ್ಲಿ ಭಾಗವಹಿಸಬೇಕು. ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳು ಬಂದು ಖರೀದಿ ಆ, ಪ್ರಾರಂಭ ಮಾಡಿದ್ದಾರೆ. ಸೊ ಇದು ಒಂದು ಆ, ವಿದ್ಯಾರ್ಥಿಗಳ ಒಂದು ಆ, ಕಲಿಕೆಗೆ ಮತ್ತು ಅವರ ಆ, ಪ- ವ್ಯಕ್ತಿತ್ವ ವಿಕಸನಕ್ಕೆ ಒಂದು ವೇದಿಕೆಯಾಗಲಿದೆ ಇದು. ಸೊ ನಾವೇನು ಕ್ಲಾಸಲ್ಲಿ ಸಿದ್ಧ ಥಿಯರಿಗಳನ್ನು ಕಲಿಸ್ತೀವಿ, ಆ ಥಿಯರಿನ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಒಂದು ಪ್ರಾಯೋಗಿಕವಾಗಿ ಒಂದು ಮಾರ್ಕೆಟಿಂಗ್ ಫೇರ್ ಮಾಡಿದ್ದಾರೆ. ಸೊ ಪ್ರಾಜೆಕ್ಟ್ ಬೇಸ್ಡ್ ಮತ್ತು ಈವೆಂಟ್ ಬೇಸ್ಡ್ ಲರ್ನಿಂಗ್ ಏನು ನಡೀತಾ ಇದೆ, ಸೊ ಅದಕ್ಕೊಂದು ಇಲ್ಲಿ ಆ, ಈ ಒಂದು ಬ್ರ್ಯಾಂಡ್ ಬಜಾರ್ವ್ಯಾಪಾರ ಮೇಳ ವೇದಿಕೆಯಾಗಿ ಆ, ನ- ನಿರ್ಮಾಣ ಆಗಿದೆ. ಸೊ ಈ ಒಂದು ಬ್ರ್ಯಾಂಡ್ ಬಜಾರ್ವ್ಯಾಪಾರ ಮೇಳದಲ್ಲಿ ಎಲ್ಲರೂ ಭಾಗವಹಿಸಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನು, ತಮಗಿಷ್ಟವಾದ ಆ, ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ಖರೀದಿಸಿ ಆನಂದಿಸಿ ಅಂತೇಳಿ ನಾವು ಕರೆ ಕೊಡ್ತಾ ಇದ್ದೀವಿ.
ಇವತ್ತು ಮತ್ತು ನಾಳೆ.
ಇವತ್ತು ಮತ್ತು ನಾಳೆ ಎರಡೂ ದಿನ ಆ, ನಡೆಯಲಿದೆ. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಆ, ಬ್ರ್ಯಾಂಡ್ ಬಜಾರ್ವ್ಯಾಪಾರ ಮೇಳ ನಡೆಯಲಿದೆ. ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದ್ದೀವಿ, ಬಂದು ಭಾಗವಹಿಸಿ ಮತ್ತು ಇದರ ಆ, ಲಾಭವನ್ನು ಪಡೆದುಕೊಳ್ಳಿ ಅಂತೇಳಿ ತಿಳಿಸ್ತಾ ಇದ್ದೀವಿ.
Thank you.
Thank you.
By all the male vendors.
ಈಗ ನಾವು ಈ ವಿಶೇಷವಾದ ಬ್ರ್ಯಾಂಡ್ ಬಜಾರನ್ನ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಆ, ಅದರ ಒಳಗಡೆ ಇರುವಂಥ ನಮ್ಮ ಕೌಸಾಲಿ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ನ ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಆ, ಈ ಬಜಾರನ್ನ ಶುರು ಮಾಡಿದ್ದು. We have the brand called K-Mart, which we are trying to give exposure to the students so that they can learn whatever they are learning in the classroom, they can learn through doing. So this whole idea is for them to learn about supply chain, logistics management, sales, marketing, branding, consumer behavior. ಈ ಎಲ್ಲ ವಿಷಯಗಳನ್ನ ಅವರು ಮಾಡುವುದರಿಂದ ಕಲಿಯೋ ಕಲೀಲಿ ಅಂತ ಉದ್ದೇಶ ಇಟ್ಕೊಂಡು ನಾವು ಈ ಬ್ರ್ಯಾಂಡ್ ಬಜಾರನ್ನ ಆ, ಈ- ಈಗ ಆರ್ಗನೈಸ್ ಮಾಡಿರೋದು. ಇದರಲ್ಲಿ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಇಲ್ಲಿರುವಂಥ ಪಾಲಕರು, ಆ, ಸಮಾಜದಲ್ಲಿರುವಂಥ ಬೇರೆ ಬೇರೆ ಆ, ನಾಗರಿಕರು ಎಲ್ಲರೂ ಬಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇದಕ್ಕೆ ಒಳ್ಳೆ ಪ್ರೋತ್ಸಾಹ ಕೊಡಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಇದರಿಂದ ಕಲೀಲಿಕ್ಕೆ ಒಂದು ದೊಡ್ಡ ಅವಕಾಶ ಸಿಗ್ತದ. ಅದನ್ನ ತಾವೆಲ್ಲನೂ ಸಾರ್ಥಕ ಮಾಡಿ ಇದರಿಂದ ಸದುಪಯೋಗ ಪಡ್ಕೋಬೇಕಂತ ಎಲ್ಲರಲ್ಲಿ ವಿನಂತಿ.
ತಮ್ಮ ಹೆಸರು?
ನನ್ನ ಹೆಸರು ಪ್ರೊಫೆಸರ್ ಉತ್ತಮ್ ಕಿನಂಗೆ ಅಂತ, from Karnataka University Dharwad, Kausali Institute of Management Studies.
ಬ್ರ್ಯಾಂಡ್ Bazaar ಇದೊಂದು ಹೊಸ ಕಾನ್ಸೆಪ್ಟು. ಫಸ್ಟ್ ಟೈಮ್ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಲೈವ್ ತೋರಿಸ್ತಾ ಇದ್ದಾರೆ ನಮ್ಮ ಎಂ ಬಿ ಎ ಹುಡುಗರು, Kausali Institute of Management Studies. And ಈ ವರ್ಷ ನಮ್ದು golden jubilee year, fifty years ಆಗಿದೆ ಇನ್ಸ್ಟಿಟ್ಯೂಟಿಗೆ. ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಸ್ಟಾರ್ಟ್ ಆಗಿದ್ದು institute. As a golden jubilee activity ಇದು ಫಸ್ಟ್ ಆಕ್ಟಿವಿಟಿ ಕೊಟ್ಟಿದ್ದಾರೆ. ಪ್ರೊಫೆಸರ್ ರಾಮಾಂಜಲು, ಪ್ರೊಫೆಸರ್ ಪುಷ್ಪ, ಫುಲ್ ಟೀಮ್ ಇವರೆಲ್ಲರೂ ಕೂಡ್ಕೊಂಡು ಬಹಳಷ್ಟು ಕಷ್ಟಪಟ್ಟಿದ್ದಾರೆ. It has come out very nice, very encouraging, and we will be doing more such activities. ಇಂಥದ್ದು ಇನ್ನೂ ಸ್ವಲ್ಪ ಪ್ರಯಾಸ ಇಡೀ ವರ್ಷ ಮಾಡ್ತೀವಿ. ಬೇಸಿಕಲಿ ಬ್ರ್ಯಾಂಡ್ ಬಿಲ್ಡಿಂಗ್ ಒಂದು ಮಾಡ್ತಾ ಇದ್ದೀವಿ, ಕೌಸಾಲಿದು ಒಂದು ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ. Kausali, we wanted to be known all over India. With the last V C I interacted, ಅವಾಗ ಹೇಳಿದ್ವಿ ನಾವು ಇದನ್ನ I M D ಮಾಡೋದಂತ. ಎ ಬಿ ಸಿ ಆಲ್ರೆಡಿ ಇದಾವೆ, ನಮ್ದು ಒಂದು I M D ಇರ್ಲಿ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. Thank you.
ಹೇಗೆ ಅನಿಸ್ತಿದೆ ಸರ್ ಬಿಸ್ನೆಸ್ ಇದೆಲ್ಲ ಬಜಾರ್?
ಎಕ್ಸಲೆಂಟ್ ಎಫರ್ಟ್ ಇದೆ sir. Students have done a beautiful job. ಇನ್ನೂ ಚಲೋದಾಗ್ಬೋದು. Every time we will improve upon this. ಇದು ಒಂದು ಆನ್ಯುವಲ್ ಆಕ್ಟಿವಿಟಿ ಮಾಡಿಕೊಂಡು ಎವ್ರಿ ಇಯರ್ ಮಾಡ್ಬೇಕಂತ ನಾನು ಹೇಳೋದು.
Thank you.
And ನಮ್ದು ಇನ್ನೊಂದು ಪ್ರಯಾಸ ಇದೆ, ಕೆ ಮಾರ್ಟ್ ಅಂತ ಹೇಳಿ ನಮ್ದು ಒಂದು ಸೂಪರ್ ಮಾರ್ಕೆಟ್ ನಾವು ಮಾಡ್ತಾ ಇದ್ದೀವಿ. ರೈಟ್ now operational ಇದೆ ಇನ್ಸ್ಟಿಟ್ಯೂಟ್ ಅಲ್ಲಿ. ಅದಕ್ಕೆ ಈಗ ವಿ ಸಿ ಅವ್ರಿಗೆ ಹೇಳಿದ್ದೇವೆ, ಹೊಸ ಜಾಗ ಕೊಟ್ರೆ ಕೆ ಮಾರ್ಟ್ ಸೂಪರ್ ಮಾರ್ಕೆಟ್ ಕೌಸಾಲಿಯಲ್ಲಿ, ಸಾರಿ, ಕರ್ನಾಟಕ ಯೂನಿವರ್ಸಿಟಿ ಲೆವೆಲ್ಗೆ ಮಾಡ್ತೀವಿ. Anything, everything will be available there. Thank you. Naresh Shah, Kausali Alumni Old Students Association president ಆಗಿದ್ದೀನಿ. ಬೈ ಡಿಫಾಲ್ಟ್ ಪ್ರೆಸಿಡೆಂಟ್ ಮಾಡಿದ್ದಾರೆ. ಸೆವೆಂಟಿ ನೈನ್ ಏಯ್ಟಿ ಒನ್ ದಲ್ಲಿ ನಾನು ಇಲ್ಲಿ ಇದ್ದೆ ಸ್ಟೂಡೆಂಟ್.
ಹಳೆಯ ವಿದ್ಯಾರ್ಥಿ.
ಸೊ ನಾವ್ ಇವತ್ತು ಸ್ಯಾರೀಸ್ ಆಮೇಲೆ ಪರ್ಸ್ ಎಲ್ಲ ಮಾರ್ಲಿಕತ್ತೀವ್ರಿ. ಇಲ್ಲೇ ಕೆ ಯು ಡಿ ಕ್ಯಾಂಪಸ್ ಒಳಗ ಮಾರ್ಲಿಕತ್ತೀವ್ರಿ. ಇಲ್ಲೇ ಮೇನ್ ಬಸ್ ಸ್ಟಾಪ್ ಇದೆಲ್ಲ, ಅಲ್ಲೇ ಹಚ್ಚೇವ್ರಿ ನಮ್ ಸ್ಟಾಲ್. ಸೊ ಇಲ್ಲೇ ವೆರೈಟಿ ಆಫ್ ಸ್ಯಾರೀಸ್ ಇದಾವ್ರಿ. ಮಾಡರ್ನ್ ಕಸೂತಿ ಸ್ಯಾರಿ, ಆಮೇಲೆ ಪ್ರಿಂಟೆಡ್ ಡಿಫ್ರೆಂಟ್ ಡಿಫ್ರೆಂಟ್ ಇಳಕಲ್ ಸ್ಯಾರೀಸ್ ಎಲ್ಲ ಮಾರ್ಲಿಕತ್ತೀವ್ರಿ ನಾವು. ಆಮೇಲೆ ಹಿಂಗ ಹೊಸ ಟೈಪ್ ಒಂದ್ ಡಿಸೈನ್ ಅದ. ಇದು ವಿತೌಟ್ ಬಾರ್ಡರ್. ಇದು ಬಹಳ ಸ್ಪೆಷಲ್ ಅದ. ಇದು ಹೊಸ ಟೈಪಿನ ಸಾರಿ ಅದ. ಸೊ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು. ಎಲ್ಲ ಅಫೋರ್ಡಬಲ್ ಪ್ರೈಸ್ ಒಳಗ್ ಮಾರ್ಲಿಕತ್ತೀವ್ರಿ. ಕಡಿಮೆ ರೇಟ್ ಒಳಗ್ ಅದ ರೀ. ಪರ್ಸ್ನು ಇದಾವ್ರಿ. ಬೇರೆ ಬೇರೆ ಟೈಪ್ ನಿಮ್ ಸ್ಯಾರಿಗ್ ಮ್ಯಾಚ್ ಆಗುವಂತದ್ ಪರ್ಸ್ನು ಇದಾವ.